ಅದು ಮುಂಚೆ ಈಗ ಒಂದು ರಿಯಾಕ್ಷನ್ ನಾನು ನೋಡಿದೆ ಮಾಧ್ಯಮದಲ್ಲಿ ಇವತ್ತು, ನಮ್ಮ ಪ್ರಜಾವಾಣಿ ಡೆಕ್ಕನ್ ಹೆರಾಲ್ಡಲ್ಲಿ ಕೆ.ಸಿ. ವೇಣುಗೋಪಾಲ್ ಅವರು ಹೇಳ್ತಾರೆ. ಕೆ.ಸಿ. ವೇಣುಗೋಪಾಲ್ ಅವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಎಲ್ರಿಗೂ ಗೊತ್ತಿದೆ the honesty of Siddaramaiah ಅಂತ ಹೇಳ್ತಾರೆ. ನಮಗೂ ಗೊತ್ತಿತ್ತು, ನಾವು ಆನೆಸ್ಟ್ ಅಂದ್ಕೊಂಡಿದ್ವಿ. ನಾನು ಇವತ್ತು ಹೇಳ್ತೀನಲ್ಲ, ಅವರಂಥ ಪಾರ್ಲಿಮೆಂಟೇರಿಯನ್ ಸದನದಲ್ಲಿ ಮಾತಾಡೋ ಒಂದು experienced, balanced, well placed parliamentarian ಇಲ್ಲ, ಒಪ್ಕೋತೀನಿ. He is not a new chief minister, ಗೊತ್ತು. ಈ ಸರಿ ಮಾತ್ರ ಅಲ್ಲ ಆಗಿರೋದು, ಮುಂದೆ ಆಗಿದ್ದಾರೆ ಹಲವಾರು ವರ್ಷದಿಂದ. DCM, LOP, leader of opposition, CM ಎರಡು ಬಾರಿ ಆಗಿದ್ದಾರೆ, ಎಲ್ಲ ಗೊತ್ತು. And his ideology and his background, ಅದು ನಾವು ಮೆಚ್ಕೋತೀವಿ, ನಾವು ಇಲ್ಲ ಅಂತ ಹೇಳಲ್ಲ. ವೇಣುಗೋಪಾಲ್ ಅವರೇ, ಈಗ ಅದನ್ನು ಎಲ್ಲವನ್ನು ನಾವು ಒಪ್ಕೋತೀನಿ. ಈಗ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಡಿ.ಕೆ. ಶಿವಕುಮಾರು ಆಮೇಲೆ ಮುಖ್ಯಮಂತ್ರಿಗಳು ಇಬ್ಬರು ಅಲ್ಲಿ ಬಂದಿದ್ದರು. ರಾಹುಲ್ ಗಾಂಧಿ ಅವರು ಭೇಟಿಯಾದ್ರಂತೆ, ಅವ್ರಿಗೆ ತಿಳಿಸಿದಾರಂತೆ ಇದರಲ್ಲಿ ಏನೂ ಇಲ್ಲ ಅಂತ. ನಾನು ವೇಣುಗೋಪಾಲ್ ಅವ್ರಿಗೆ ಬರಿತೀನಿ, ನಾನು ಡೆಲ್ಲಿ ಬರ್ತಾ ಇದ್ದೀನಪ್ಪ, ನಿಮ್ಮ ರಾಹುಲ್ ಗಾಂಧಿ ಕೈಯಲ್ಲಿ ಒಂದು ರಿಯಾಕ್ಷನ್ ಕೊಡಿಸ್ಬಿಡ್ತೀರಾ? ನಾನು ಕೇಳೋ ಪ್ರಶ್ನೆಗಳು ಈಗಾಗಲೇ ನಮ್ಮ ಕರ್ನಾಟಕದ ಜನತೆ ಗೊತ್ತಿದೆ, ಹಲವಾರು ಪತ್ರಿಕೆಗಳು ಬಂದಿದೆ. ಆ ಪ್ರಶ್ನೆಗಳು ಏನು ಅಂತ ಹೇಳಿದ್ರೆ, 2004ರಲ್ಲಿ 25/8/2004ರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಮುಖ್ಯಮಂತ್ರಿಗಳ ಬಾಮೈದ ಒಂದು ಜಮೀನು ಕೊಂಡ್ಕೋತಾರೆ. ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರಲ್ಲಿ 3 ಎಕರೆ 16 ಗುಂಟೆ ಜಮೀನು ಕೊಂಡ್ಕೋತಾರೆ. ಏನು ಕೃಷಿ ಭೂಮಿನ ಕೊಂಡ್ಕೋತಾರೆ. ರಿಜಿಸ್ಟರ್ಡ್ ಡೀಡ್ ಆಗ್ತದೆ. ಈಗ ಆವತ್ತು ಈ ರಿಜಿಸ್ಟ್ರೇಷನ್ ಆದಾಗ ಕೃಷಿ ಭೂಮಿ ಅತ್ತ ಅಲ್ಲಿ ಕೃಷಿ ಭೂಮಿ ಇತ್ತ? ಆಗಲೇ 2001ರಲ್ಲಿ ಡೆವಲಪ್ ಮಾಡಿ ರೋಡ್ಗಳನ್ನು ಮಾಡಿ ಪಾರ್ಕ್ಗಳನ್ನೆಲ್ಲ ಮಾಡಿ ನಿರ್ಮಾಣ ಮಾಡಿ ಸೈಟ್ಗಳನ್ನು ಆಲ್ರೆಡಿ ಹಂಚ್ಬಿಟ್ಟಿರೋ ಡೆವಲಪ್ಡ್ ಏರಿಯಾ ದೇವನೂರು ಬಡಾವಣೆ ಅದು. ಬಟ್ ನೀವು ಅದೆಂಗೆ ಕೃಷಿ ಭೂಮಿ ಅಂತ ತಗೊಂಡ್ರಿ 2004ರಲ್ಲಿ? ಅನೇಕ ಜನಕ್ಕೆ ವಿತರಣೆ ಆಗಿದೆ ಸೈಟು. ಸೊ ಎಲ್ಲಿತ್ತು ಕೃಷಿ ಭೂಮಿ? ಕೆಸರೆ ಗ್ರಾಮದ 3 ಎಕರೆ 16 ಗುಂಟೆ ಎಲ್ಲಿತ್ತು? ಇರಲಿಲ್ಲ.
ಆ ಮಾರಿದ್ರಲ್ಲ, ಅವರಿಗೆ ಆ ಜಮೀನು ಮಾರೋದಕ್ಕೆ ಏನು ಹಕ್ಕಿತ್ತು? ಈಗಾಗಲೇ ಡೆವಲಪ್ ಸೈಟ್ಗಳು ಹಂಚ್ಬಿಟ್ಟವ್ರೆ, ಅದಕ್ಕೆ ಮಾಲೀಕರು ಅನೇಕ ಜನ ಇದ್ದಾರೆ ಸೈಟ್ಗಳಿಗೆ. ಅವು ಎಲ್ಲದಕ್ಕೂ ಇವರು ಮಾಲೀಕರ? ಸೈಟ್ ಓನರ್ಸ್ದು ಸೈಟ್ಗಳಿಗೆ ಇವರು ಮಾಲೀಕರ? ಆ ರಿಜಿಸ್ಟ್ರೇಷನ್ ಡೀಡಲ್ಲಿ ಹೇಳ್ತಾರೆ, ನಾನು ಹಿಂದಿನವರೆಗೂ ಕಂದಾಯ ಕಟ್ಕೊಂಡು ಬರ್ತಿದ್ದೀನಿ. ಯಾವಾಗ? 2004 ಆಗಸ್ಟ್ವರೆಗೂ. 2001ರಲ್ಲೇ ಶುರು ಆಯ್ತಲ್ಲ ಡಿಸ್ಟ್ರಿಬ್ಯೂಷನ್ನು, ಸೈಟ್ಗಳೆಲ್ಲ ಕೊಟ್ಟವ್ರಲ್ಲ, ಆ ಸೈಟ್ಗಳಿಗೆಲ್ಲ ಕಂದಾಯ ನೀವು ಕಟ್ತಾ ಇದ್ದೀರಾ? ಆ ರೋಡ್ಗಳಿಗೆಲ್ಲ ಕಂದಾಯ ಕಟ್ತಾ ಇದ್ರಿ ನೀವು? ಬಟ್ ರಿಜಿಸ್ಟ್ರೇಷನಲ್ಲಿ ಹೇಳ್ತೀರಾ, ನನ್ನ ಸ್ವಾಧೀನದಲ್ಲಿರೋ ಜಮೀನನ್ನು ಬಿಟ್ಕೊಡ್ತಾ ಇದ್ದೀನಿ. ಯಾರ ಸ್ವಾಧೀನದಲ್ಲಿತ್ತದು? ಮೂಡಾ ಸ್ವಾಧೀನದಲ್ಲಿತ್ತು. ಯಾಕೆ ಮೂಡಾ ಸ್ವಾಧೀನದಲ್ಲಿತ್ತು ಅಂತ ಹೇಳಿದ್ರೆ, 98ರಿಂದ 2001ವರೆಗೂ, 2001ರಿಂದ 2004ವರೆಗೂ ಹ್ಯಾಂಡ್ ರಿಟನ್ ಪಾಣಿ ಮತ್ತು ಕಂಪ್ಯೂಟರೈಸ್ ಪಾಣಿಯಲ್ಲಿ ಆ ಜಮೀನು ಮೂಡಾ ಸ್ವಾಧೀನದಲ್ಲಿತ್ತು. ಮೂಡಾ ಸ್ವಾಧೀನದಲ್ಲಿದ್ದಾಗ ಡೆವಲಪ್ ಮಾಡಿದ್ರಪ್ಪ. ನೀನು ನಿಜವಾಗ್ಲೂ ನಿಂದೇ ಜಮೀನಾಗಿದ್ದಿದ್ರೆ ಡಿನೋಟಿಫೈ ಆದಮೇಲೆ ಸುಮ್ಮನೆ ಬಿಟ್ಬಿಡ್ತೀವಾ? ಹೋಗಲ್ಲಿ ಎಂಟ್ರಿ ಮಾಡಿಸ್ಬೇಕಾಯ್ತು. ಒರಿಜಿನಲ್ ಓನರ್ ಇದ್ದಿದ್ರೆ ಡಿನೋಟಿಫೈ ಮಾಡಿದಾಗ ಯಾರ ಹೆಸರಲ್ಲಿ ಡಿನೋಟಿಫೈ ಆಗಿತ್ತೋ, ಸತ್ತೋಗಿದ್ರಲ್ಲ ನಿಂಗ, ಅವ್ರ ಹೆಸರಲ್ಲಿ ಡಿನೋಟಿಫೈ ಆಗ್ತದೆ, ಅವರು ಬಂದು ಮಾಡಬೇಕಾಯ್ತಪ್ಪ. ಅದಾದ ನಂತರ 15/7/2005ರಂದು ಕನ್ವರ್ಷನ್ಗೆ ಅಪ್ಲಿಕೇಶನ್ ಹಾಕ್ತಾರೆ ಮಲ್ಲಿಕಾರ್ಜುನ್ ಸ್ವಾಮಿಯವರು. ಯಾವ ಜಮೀನಿಗೆ ಕನ್ವರ್ಷನ್ ಮಾಡಬೇಕಾಯ್ದಿದ್ದು? ಆ ಕನ್ವರ್ಷನ್ ಮಾಡಿದ್ರು. ಮೊದಲನೇ ಪ್ರಶ್ನೆ, ಯಾರ ಲ್ಯಾಂಡನ್ನು ಕನ್ವರ್ಟ್ ಮಾಡಿದ್ರು? ಈಗ 15/7/2005ರೊತ್ತಿಗೆ ಡಿಸ್ಟ್ರಿಬ್ಯೂಟ್ ಮಾಡಿ ಹಂಚ್ಬಿಟ್ಟವ್ರೆ ಜಮೀನು. ಸೈಟ್ ಓನರ್ಸ್ ಬಂದ್ಬಿಟ್ಟಿದ್ದಾರೆ. ಸೈಟ್ ಓನರ್ಸ್ ಅನೇಕ ಜನ ಇದ್ದಾಗ ಅವ್ರ ಜಮೀನುಗಳನ್ನ ಕನ್ವರ್ಟ್ ಮಾಡ್ತೀರಾ? ರೋಡ್ಗಳು ನಿರ್ಮಾಣ ಮಾಡಿರೋದನ್ನ ಪುನರ್ ಕನ್ವರ್ಷನ್ನ, ಪಾರ್ಕ್ಗಳಾಗಿರೋದನ್ನ ಕನ್ವರ್ಟ್ ಮಾಡ್ತೀರಾ? ಸೈಟ್ಗಳಾಗಿರೋದನ್ನ ಕನ್ವರ್ಟ್ ಮಾಡ್ತೀರಾ?
ತಹಸೀಲ್ದಾರ್ ಆಗ ಈ ಕನ್ವರ್ಷನ್ಗೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಾರೆ, ರಿಪೋರ್ಟ್ ಕೊಡ್ತಾರೆ. 2005ರಲ್ಲಿ ಎಲ್ಲಿತ್ತು ರೀ? ಎಲ್ಲಿತ್ತು? ತಹಸೀಲ್ದಾರ್ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದಾಗ ಕೆಸರೆ ಗ್ರಾಮ ಸರ್ವೆ ನಂಬರ್ 464 ಎಲ್ಲಿತ್ತು? ದೇವನೂರು ಬಡಾವಣೆ ಮೂರನೇ ಸ್ಟೇಜು ಕ್ರಿಯೇಟ್ ಆಗಿದೆ, ಸೈಟ್ಸ್ ಡಿಸ್ಟ್ರಿಬ್ಯೂಷನ್ ಆಗ್ಬಿಟ್ಟಿದೆ. ಎಲ್ಲಿತ್ತು ನಿಮ್ಮ ಜಮೀನು? ಯಾವ ಕೃಷಿ ಭೂಮಿ ಹೋಗಿ ನೋಡಿದ್ರಿ ತಹಸೀಲ್ದಾರರು? ಅದಾದಮೇಲೆ ಯಾವ ಕೃಷಿ ಭೂಮಿನ DC ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಾರೆ? ಕನ್ವರ್ಷನ್ ಕೊಡೋದಕ್ಕೆ DC ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಾರೆ. 2001ರಿಂದ 2004, 2005ವರೆಗೂ ಕಂಟಿನ್ಯೂ ಆಗ್ತಾನೆ ಇದೆ ವಿತರಣೆ ಸೈಟ್ಗಳು ಮೂಡ ಕಡೆಯಿಂದ. ಇವ್ರು ಹೋಗಿ ಇನ್ಸ್ಪೆಕ್ಷನ್ ಮಾಡೋದಂತ. ನೆಕ್ಸ್ಟು 2010ಕ್ಕೆ ಬರೋಣ. ದಾನಪತ್ರ ಮಾಡ್ತಾರೆ. ಸನ್ಮಾನ್ಯ ಮುಖ್ಯಮಂತ್ರಿಯವರ ಧರ್ಮಪತ್ನಿಯವರ ಹೆಸರಿಗೆ ದಾನಪತ್ರ ಆಗ್ತದೆ. ಯಾವ ಜಮೀನನ್ನು ನೀವು ದಾನ ಕೊಟ್ರಿ? ಯಾವ ಜಮೀನು ಕೊಟ್ರಿ ನೀವು ದಾನ? ಕೆಸರೆ ಗ್ರಾಮದ ಸರ್ವೆ ನಂಬರ್ 464 ಎಲ್ಲಿತ್ತದು? ಇಲ್ವಲ್ಲ ಅದು. ದೇವನೂರು ಬಡಾವಣೆ ಮೂರನೇ ಸ್ಟೇಜ್ ಆಗಿತ್ತಲ್ಲ, ಅದೇ ನೀವು ದಾನ ಕೊಟ್ಬಿಟ್ರಿ. ಎಲ್ಲಿದೆ ಜಮೀನು? ಯಾರ ಜಮೀನು ದಾನ ಮಾಡಿದ್ರಿ ನೀವು? 2010ರೊಳಗೆ ಎಷ್ಟೋ ಜನಕ್ಕೆ ವಿತರಣೆ ಆಗ್ಬಿಟ್ಟಿದೆ. ಯಾರ ಜಮೀನ ದಾನ ಮಾಡಿದ್ರಿ? 2010ರಲ್ಲಿ ಯಾರ ಜಮೀನು ದಾನ ಮಾಡಿದ್ರಿ? ಅದಾದಮೇಲೆ ನಾವು ಬರೋಣ. ಇದ್ರ ಮಧ್ಯೆ ಅನೇಕ ಮೀಟಿಂಗ್ಗಳು, ಅದರಲ್ಲಿ ಯಾರ್ಯಾರು ಕುಂತಿದ್ರು? ವಿಜೇಂದ್ರ ಪ್ರಮುಖ ಮೀಟಿಂಗ್ಗಳಲ್ಲಿ, ಮೂಡಾ ಮೀಟಿಂಗ್ಗಳಲ್ಲಿ ವಿಜೇಂದ್ರ ಅವರು ಕುಂತಿದ್ರು.